ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇವತ್ತು ಜನವರಿ ಒಂದನೇ ತಾರೀಕು. ಜನವರಿ ಒಂದು ಅಂದರೆ ಇಪ್ಪತ್ತಾರನ್ನ ಮುಗಿಸಿ, ಇಪ್ಪತ್ತೈದನ್ನು ಮುಗಿಸಿ ಇಪ್ಪತ್ತಾರಕ್ಕೆ ಕಾಲಿಟ್ಟ ದಿನ ಇಂದು. ಅಂದರೆ ಇದು ಹೊಸ ವರ್ಷವಲ್ಲ, ಇದು ಕ್ಯಾಲೆಂಡರ್ ಡೇ. ನಮಗೆ ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಕನ್ನಡಿಗರಿಗೆ ಯುಗಾದಿ ಹಬ್ಬ, ಯುಗಾದಿ ಹಬ್ಬದ ದಿನ ಹೊಸ ವರ್ಷ, ಹೊಸ ಸಂವತ್ಸರ. ಕಾರಣ ಏನಪ್ಪ ಹಂಗಂದರೆ ಅದು ಋತುವಾಗಿರ್ತದೆ. ಆವಾಗ ನೋಡಿ, ಸಮಾಜದಲ್ಲಿರ್ತಕ್ಕಂಥ ಗಿಡ ಮರ ಬಳ್ಳಿ ಎಲ್ಲ ಚಿಗುರಿ ತುಂಬ ಖುಷಿ ಖುಷಿಯಾಗಿರ್ತದೆ. ನೋಡಿ, ಪ್ರಕೃತಿ ಕೂಡ ಖುಷಿಯಾಗಿರುತ್ತೆ. ಆ ಪ್ರಕೃತಿ ಕೂಡ ಖುಷಿಯಾಗಿರೋ ದಿವಸ ನಮಗೆ ಹೊಸ ವರ್ಷ ದಿನ ಉದ್ಭವ ಆಗುತ್ತೆ. ಇದು ಪಾಶ್ಚಾತ್ಯ ದೇಶದ ಕ್ಯಾಲೆಂಡರ್ ಡೇ. ವ್ಯಾವಹಾರಿಕವಾಗಿ ಮಾಡಬೇಕಾಗಿರುವ ದಿನ ಜನವರಿ ಒಂದು. ಅರ್ಥವಾಯ್ತಾ? ತಾವು ಇದನ್ನೀಗ ಹೊಸ ವರ್ಷ ಎಂದು ಭಾವಿಸಬೇಡಿ. ಭಾವಿಸಿದ್ರೂ ನಾವು ಹಿಂದೂ ಸಂಸ್ಕೃ ಸಂಪ್ರದಾಯನಿಗ ಮರೆಯಬಾರ್ದು. ಕನ್ನಡಿಗರ ಸಂಪ್ರದಾಯ ಅದೇ. ಮಲಯಾಳಿಗಳು ನೋಡಿ, ಅವರು ಸಂಪ್ರದಾಯನಿಗ ಫೆಬ್ರವರಿನ ಇದು ಏಪ್ರಿಲ್ಗೂ ಏನೋ ಮಾಡ್ತಾರೆ ಅವರು ಹೊಸ ವರ್ಷ. ತುಂಬ ಚೆನ್ನಾಗಿ ಮಾಡ್ತಾರೆ ಓಣಂ ಅಂತೇಳಿ. ತಮಿಳ್ನಾಡವ್ರು ಮಾಡ್ತಾರೆ. ನಮ್ಮದಾದ ಒಂಬತ್ತು ದಿವ್ಸಕ್ಕೋ ಹದಿನೈದು ದಿವ್ಸಕ್ಕೋ ಡಿಫ್ರೆನ್ಸ್ ಆಗುತ್ತೆ ಅವ್ರಿಗೂ ನಮಗೂ. ಅವರು ಅವತ್ತು ಮಾಡ್ತಾರೆ, ತುಂಬ ಆಚರಣೆನಿಗ ಚೆನ್ನಾಗಿ ಮಾಡ್ತಾರೆ. ಆದರೆ ನಾವು ಎಲ್ಲ ಏನು ಗೊತ್ತಾ, ಎಮ್ ಜಿ ರೋಡ್ಗೆ ಹೋಗ್ಬಿಟ್ಟು ಇವತ್ತು ಜನವರಿ ಒಂದು ಅಂತ ಮೂವತ್ತೊಂದನೇ ತಾರೀಕೆ ನೈಟು ಕುಡಿಯೋಕ್ಕೆ ಕುಡ್ಕೊಂಡು ಇದನ್ನು ಮಾಡಿ ನಮ್ಮ ರಾಜ್ಯ ಸರ್ಕಾರ ಎಷ್ಟು ಅವಹೇಳನವಾಗಿ ಹವ ಕೆಳ ಮಟ್ಟಕ್ಕೆ ಇಳಿದಿದೆ ಹಂಗಂದರೆ ಇವತ್ತು ನೆನೆಸ್ಕೋಬೇಕು. ನಮ್ಮ ನಮ್ಮ ಗೃಹ ಸಚಿವರು ಒಂದು ಒಳ್ಳೆಯ ಕೆಲಸ ಮಾಡೋದು, ತುಂಬ ಒಳ್ಳೆಯ ಕೆಲಸ ಅಂದರೆ ಹಂಗಿಂಗಲ್ಲ, ಎಲ್ಲರೂ ಕುಡೀರಿ, ಕುಡಿದ್ರು ಬಿದ್ದೋದ್ರೂ ನಿಮ್ಮ ಮನೆಗೆ ಸಾಗಿಸ್ತೀವಿ ನಮ್ಮ ಮಟ್ಟಕ್ಕೆ ಒಂದು ಯೋಜನೆ ಮಾಡಿದ್ರು. ಏನು ಯಾರು ಏನಾಗಬೇಕಾಗಿದೆ, ಅವ್ರಿಗೆ ಬೇಕಾಗಿರೋದು ಸಂಪಾದನೆ ಆಗಬೇಕು. ಮತ್ತು ಇನ್ನೊಂದೇನು ಪ್ರಚಾರ ಆಗಬೇಕು, ಪ್ರಚಾರ ಗಿಟ್ಟಿಸ್ಬೇಕು. ನೋಡ್ದಾ ನಮ್ಮ ಕಾಂಗ್ರೆಸ್ ಸರ್ಕಾರ ನಾವು ಕುಡಿದ್ರೂ ಬಿದ್ದರೂ ನಮ್ಮ ಮನೆಗೆ ಕರ್ಕೊಂಡೋಗಿ ಮನೆಗೆ ಬಿಡ್ತು ಅಂತ ಹೇಳಬೇಕು. ಆ ರೀತಿ ಮಟ್ಟಕ್ಕೆ ನಮ್ಮ ಪ ಜಿ ಪರಮೇಶ್ವರ್ ಅವರು ಹೊಸ ಸಂಪ್ರದಾಯ ಇದು. ಮುಂದೆ ಬರ್ತಕ್ಕಂಥ ಎಲ್ಲ ಮಂತ್ರಿಗಳಿಗೂ ಎಲ್ಲ ಸರ್ಕಾರ ಪೊಲೀಸ್ಗೂ ಇದು ಒಂದು ಹೊಸ ಸಂದೇಶವಾಗುತ್ತೆ. ಕಾರಣ ಏನಪ್ಪ ಹಂಗಂತಂದರೆ, ಇದರಿಂದ ಲಾಭ ಏನು? ಒಂದೇ ಒಂದು ಆ ಕುಡುಕರ ಇದರಿಂದ ಬರ್ತಕ್ಕಂಥ ಸ ದುಡ್ಡು ಇವ್ರನ್ನೀಗ ಮುಂದುವರಿಸೋಕ್ಕೆ ನಮಗೆ ಟ್ಯಾಕ್ಸ್ ಸಿಗುತ್ತೆ ಅನ್ನೋದಕ್ಕೆ ಒಂದಿನ ಯೋಜನೆ ಇಟ್ಕೊಂಡು ಜನನೆಲ್ಲ ಕುಡುಕರು ಮಾಡ್ತಾಯಿದ್ದಾರೆ ಇವರು. ಹಾಂ, ಇದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ಸರಿ ಇಲ್ಲ ಅನ್ನೋದನ್ನು ನೀವೇ ಆಲೋಚನೆ ಮಾಡಿ. ನನಗೆ ಗೊತ್ತಾಗಿದ್ದನ್ನೀಗ ನಾನು ಹೇಳಿದ್ದೀನಿ. ಇಂದು ಮತ್ತು ಇನ್ನೊಂದೇನಪ್ಪ ವಿಷಯ ಹಂಗಂದರೆ, ಪಶ್ಚಿಮ ಬಂಗಾಳದಲ್ಲಿ ಮಮತಾ ಬೇಗಮ್ ಅವರು ಈಗ ಕಂಗಾಲಾಗಿದ್ದಾರೆ. ಈಗ ಕಂಗಾಲು ಹೆಂಗಾಗಿದ್ದಾರೆ ಅಂತಂದರೆ B J P versus T M C ಅಂತಾಗಿದೆ. ಈ ಟಿ ಎಮ್ ಸಿನಲ್ಲಿ ಏನಾಗಿದೆ, ಹಿಂದೆ ಎಲ್ಲ ಕಳ್ಳೋಟ್ಗಳನ್ನೀಗ ಮಾಡಿಸ್ಕೊಂಡು ಲೀಸ್ಟ್ ಮಾಡಿ ದೊಡ್ಡ ಪಟ್ಟಿನೇ ಮಾಡ್ಕೊಂಬಿಟ್ಟಿತ್ತು. ಅಲ್ಲೇನು ಆರು ಕೋಟಿ ಜನ ಅವ್ರು ಹೆಂಗಂದರೆ ಅಲ್ಲಿ ಏಳು ಕೋಟಿ ಜನ ಜನಸಂಖ್ಯೆ ಇದ್ದಾರೆ ಅಂತ ಅವರು ಬಿಂಬಿಸ್ತಾಯಿದ್ರು. ಅದನ್ನೀಗ ಈಗ ಎಸ್ ಐ ಆರ್ ಅಂತ ಹೇಳಿ ಸರ್ವೆ ಮಾಡಿ ಸುಮಾರು ತೊಂಬತ್ತ್ಮೂರು ಲಕ್ಷ ಜನರನ್ನೀಗ ಸುಮಾರು ಒಂದು ಒಂದು ಭಾಗದಲ್ಲಿ ತೊಂಬತ್ತ್ಮೂರು ಲಕ್ಷ, ಒಂದು ಲಕ್ಷ ಒಂದು ಕೋಟಿ ಚಿಲ್ಲರೆ ಮತ್ತೊಂದು ಯಾವುದೋ ಒಂದು ಅದು ಇನ್ನೂ ಅಪ್ಲಿಕೇಶನ್ ಕೊಟ್ಟಿರೋರು ವಾಪಸ್ ಕೊಟ್ಟಿಲ್ಲ ಅಂತ. ಮತ್ತು ನೋಡಿ ಎಷ್ಟರ ಮಟ್ಟಿಗೆ ಇವರು ಮೋಸ ಮಾಡಿಕೊಂಡು ವಂಚನೆ ಮಾಡಿಕೊಂಡು ಓಟ್ ಹಾಕ್ತಾಯಿದ್ರು ಅಂತ. ಹಾಂ, ಹಿಂಗೆಲ್ಲ ಮಾಡತಕ್ಕಂಥವ್ರು ಈ ಸರಿ ನೆಕ್ಸ್ಟ್ ಸತಿಗೆ ಯಾರು ಗೆಲ್ತಾರೆ ಅಂತ ನೋಡಬೇಕು. ಮುಂದಿನ ಎಲೆಕ್ಷನ್ನಲ್ಲಿ ಸರಿಯಾದ ರೀತಿಯಲ್ಲಿ ಎಸ್ ಐ ಆರು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ದೇ ಆದರೆ ಈ ಕಳ್ಳ ಓಟ್ಗಳನ್ನೆಲ್ಲ ಡೆಲೀಟ್ ಮಾಡಿ ಹೊಸ ಹುರುಪಾಗಿರ್ತಕ್ಕಂಥ ಹಿಂದೂಗಳದ್ದು ಓಟುಗಳಿದೆ ಓಟನ್ಗೆ ಮಾಡಿಸಿದ್ರೆ ಮುಂದಿನ ಇದರಲ್ಲಿ ಬಿ ಜೆ ಪಿನೇ ಅಧಿಕಾರಕ್ಕೆ ಬರುತ್ತೆ. ದೇಶಾದ್ಯಂತ ನಮ್ಮ ಹಿಂದೂಗಳಿಗೆ ತೊಂದರೆ ಆಗ್ತಕ್ಕಂಥ ಜಾಗ ಒಂದು ಜಮ್ಮು ಕಾಶ್ಮೀರದಲ್ಲಿ ಆಯ್ತಾಯಿತು, ಎರಡನೇದು ವೆಸ್ಟ್ ಬೆಂಗಾಲಲ್ಲಿ ಆಗ್ತಾಯಿತ್ತು. ಈಗ ವೆಸ್ಟ್ ಬೆಂಗಾಲಲ್ಲೂ ಅದು ಸರಿ ಹೋಯಿತು ಅಂತಂದರೆ ಮೂರನೇದು ಇನ್ನೊಂದಿದೆ ಕೇರಳ ಒಂದು, ಅದೂ ಆಗಬೇಕು. ಮತ್ತು ನಾ ಮೂ ನಾಲ್ಕನೇದು ಇದು ತಮಿಳ್ನಾಡು. ತಮಿಳ್ನಾಡು ಅಂತೂ ಹಾ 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 ಅದು ಇನ್ನೂ ಭಯಂಕರ. ಹಾಂ, ಇವ್ರಿಗೆ ಇವ್ರಿಗೆಲ್ಲರ್ಗೂ ಮುಂದಿನ ಇದರಲ್ಲಿ ಐದು ಐದು ಕಡೆ ಎಲೆಕ್ಷನ್ ನಡೀತದೆ. ಐದು ಎಲೆಕ್ಷನಲ್ಲೂ ನಮ್ಮ ಬಿ ಜೆ ಪಿ ಏನಾದ್ರು ಅಧಿಕಾರಕ್ಕೆ ಬಂದರೆ ಹಿಂದೂಗಳಿಗೆ ತುಂಬ ಧೈರ್ಯಶಾಲಿ ಆಗುತ್ತೆ, ಶಕ್ತಿಶಾಲಿ ಆಗ್ತಾರೆ. ಮತ್ತು ನರೇಂದ್ರ ಮೋದಿ ಇಟ್ಟಂಥ ಹೆಜ್ಜೆ ಜಯಶೀಲವಾಗುತ್ತೆ ಅಂಥೇಳಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನೀವೆಲ್ಲರೂ ಏನಾಗಿ ಅಂತಂದರೆ ದೇಶಭಕ್ತರಾಗಿ, ದೇಶಕ್ಕೋಸ್ಕರವಾಗಿ ಏನಾದ್ರೂ ಒಂದು ಗುರುತನ್ನ ಇಟ್ಟೋಗಿ, ದೇಶಕ್ಕಾಗಿ ನಾವು ಏನಾದ್ರೂ ಒಂದು ಮುನ್ನುಡಿ ಬರಿಬೇಕು. ನಾವು ದೇಶಕ್ಕೆ ವಿರೋಧವಾಗಿರೋದ್ರಿಂದ ಏನು ಏನು ಲಾಭ ಸಿಗುತ್ತೆ ನಮಗೆ? ನಾವೂ ಮತ್ತು ನಮ್ಮ ಕುಟುಂಬನೂ ಕೂಡ ಮುಂದಿನ ಪೀಳಿಗೆಗೆ ಅನುಕೂಲ ಆಗಬೇಕು ಅಂತಂದರೆ ನಾವು ದೇಶಭಕ್ತರಾಗಬೇಕು. ಎಲ್ಲರೂ ದೇಶಭಕ್ತರಾಗಬೇಕು. ನಾನು ಅಘೋರಿ ಬಾಬಾ ನಾಗೇಂದ್ರಗಿರಿ ಅಂತ. ನಾನು ನಾಗಸಾಧು. ನಾಗಸಾಧು ಆದಮೇಲೆ ನಾನು ಅಘೋರಿ ವಿದ್ಯೆನೀಗ ಕಲಿತು ಅಲ್ಲೇ ಹರಿದ್ವಾರದಲ್ಲೇ ಸುತ್ತಾಡಿಕೊಂಡು ಇದನ್ನು ಮಾಡಿ ನಾನು ಇವಾಗ ಟೈಮ್ ಪಾಸ್ ಆಗ್ತಾಯಿಲ್ಲ ಅನ್ನೋದಕ್ಕೋಸ್ಕರವಾಗಿ ಈ ವಿಡಿಯೋನೀಗ ಮಾಡ್ತಾಯಿದ್ದೀನಿ. ಮತ್ತು ಯೂಟ್ಯೂಬ್ ಮಾಡ್ಕೊಂಡಿದ್ದೀನಿ. ನೀವೆಲ್ಲರೂ ಇದನ್ನೀಗ ಒಂಚೂರು ನನ್ನ ಮುಂದರಿಯೋದಕ್ಕೆ ಅನುಕೂಲ ಮಾಡಿಕೊಡ್ತೀರಾ ಅಂತ ಅಂದ್ಕೊಂಡ್ರೆ ನೀವೆಲ್ಲೋ ಇಷ್ಟನೇ ಪಡ್ತಾಯಿಲ್ಲ. ನಾನು ಒಬ್ಬ ಸಾಧು ಆಗಿದ್ದೀನಿ. ಇಪ್ಪತ್ತು ವರ್ಷ ಆಯಿತು ಇಪ್ಪತ್ತು ವರ್ಷ ಆಯಿತು ನಾನು ಈ ಕಾವಿ ಡ್ರೆಸ್ ಹಾಕ್ಕೊಂಡು. ನಾನು ಹರಿದ್ವಾರದಲ್ಲೇ ಇದ್ದೆ. ಹರಿದ್ವಾರ ಮತ್ತು ಕಾಶಿ, ವಾರಣಾಸಿ ಮತ್ತು ಇದು ಉತ್ತರ ಪ್ರದೇಶ, ಸುಮಾರು ಜಾಗದಲ್ಲಿ ನಾನು ಅಲ್ಲೇ ವಾಸ ಮಾಡಿ ಸುಮಾರು ವರ್ಷಗಳು ಅಲ್ಲೇ ಕಳ್ಕೊಂಡಿದ್ದೀನಿ. ಮತ್ತು ನಾನು ಈಗಲೂ ನಿಮಗೆ ಹೇಳೋದೇನೆಂದರೆ, ನಾವು ಹಿಂದೂಗಳಾಗಿ ನಾವು ಈ ದೇಶಕ್ಕೆ ಏನಾದರೂ ಒಂದು ಕೊಡುಗೆನೀಗ ಕೊಡಬೇಕು ಅಂತ ಹೇಳೋದಕ್ಕೋಸ್ಕರವಾಗಿ ನಾನು ಇದನ್ನೀಗ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಾನು ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಜೀವನ ಆಗ್ತಾಯಿದೆ. ಇವನ್ನೆಲ್ಲ ಬಿಟ್ಟಿದ್ದೀನಿ ಈಗ. ಈಗ ನಾನು ಈ ಅಘೋರಿ ವಿದ್ಯೆಯಿಂದ ಮತ್ತು ಇದರಲ್ಲಿ ಬರ್ತಕ್ಕಂಥ ವರಮಾನನೀಗ ಉಪಯೋಗಿಸ್ಕೊಂಡು ನಾನು ನನ್ನ ಜೀವನವನ್ನೀಗ ಕಳೀತಾ ಇದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಹಂಗಂತಂದರೆ, ನಾನು ಈಗ ಸದ್ಯಕ್ಕೆ ನಾನು ನಿಮಗೆಲ್ಲರಿಗೂ ಹೇಳ್ತಾ ಇರೋದು ಒಂದೇ ಮಾತು, ನೀವು ದೇಶಭಕ್ತರಾಗಿ ಏನಾಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ದೇಶಭಕ್ತರಾಗಿ ದೇಶಕ್ಕೋಸ್ಕರ ಏನಾದ್ರೂ ಒಂದು ಸರಿಯಾದ ಒಂದು ಗುರುತು ನೀಡಿ ಅಂತ ಹೇಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ನಾವು ಹಿಂದೂಗಳಾಗಿರೋಣ ಬನ್ನಿ. ಮತ್ತು ನನ್ನ ವೀಡಿಯೋನೀಗ ಶೇರ್ ಮಾಡಿ ಮತ್ತು ಕೆಲವ್ರಿಗೆಲ್ಲರಿಗೂ ಇದನ್ನೀಗ ಪ್ರಚಾರ ಮಾಡಿ ನನ್ನ ಮುಂದೆ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ.